ಆಡ್ಗೋಡಿನಲ್ಲಿ ಒಂದು ಕೊಲೆ ಪ್ರಕರಣ ಆಗಿರ್ತಕ್ಕಂಥದ್ದು 24ನೇ ತಾರೀಕು ಸಾಯಂಕಾಲ ಆಡುಗೋಡಿ ಪೊಲೀಸ್ ಠಾಣಾ ಇದರ ಹತ್ರ ಲಕ್ಕಸಂದ್ರದ ಹತ್ರ ಒಬ್ಬ ಜಯಪ್ರಕಾಶ್ ಅಲಿಯಾಸ್ ಅಪ್ಪಿ ಅಂತಕ್ಕಂಥ ಒಬ್ಬ ವ್ಯಕ್ತಿಯನ್ನು ಕೊಲೆ ಮಾಡಲಾಗಿತ್ತು. ಈ ಕೊಲೆ ಪ್ರಕರಣವನ್ನು ನಮ್ಮ ಆಡುಗೋಡಿ ಪೊಲೀಸರು ಮತ್ತು ಸೌತ್ ಈಸ್ಟ್ ವಿಭಾಗದವರು ಭೇದಿಸಿದ್ದಾರೆ. ಇದರಲ್ಲಿ ಒಟ್ಟು ಇದುವರೆಗೆ 10 ಜನ ಆರೋಪಿಗಳನ್ನು ಬಂಧಿಸಲಾಗಿದೆ. ಇನ್ನೂ ಇಬ್ಬರು ತಲೆಮರೆಸಿಕೊಂಡಿದ್ದಾರೆ. ಪ್ರಮುಖವಾಗಿ ಇದು ರೈವಲ್ರಿಂದ ಆಗಿರ್ತಕ್ಕಂಥ ಒಂದು ಪ್ರಕರಣ. ಈತ ಜಯಪ್ರಕಾಶ್ ಅಲಿಯಾಸ್ ಅಪ್ಪಿ ಅಂತಕ್ಕಂಥವನು 2007ರಲ್ಲಿ ಒಂದು ಕೊಲೆ ಪ್ರಕರಣದಲ್ಲಿ ಆರೋಪಿಯಾಗಿತ್ತು. ನಂತರ 2009ರಲ್ಲಿ ಆ ಕೊಲೆ ಪ್ರಕರಣ ಅಕ್ವಿಟ್ ಆಗಿತ್ತು. ಅದಾದ ನಂತರ ಈ ಎಲ್ಲ ಆರೋಪಿಗಳು ಕೂಡ ಅಲ್ಲೇ ಲಕ್ಕಸಂದ್ರ ಮತ್ತು ಸುತ್ತಮುತ್ತಲಿನ ಭಾಗದವರಾಗಿತ್ತು. ವೈಯಕ್ತಿಕ ದ್ವೇಷದ ಹಿನ್ನೆಲೆಯಲ್ಲಿ ಈ ಪ್ರಕರಣ ನಡೆದಿರ್ತಕ್ಕಂಥದ್ದು ಈಗ ಕಂಡುಬಂದಿದೆ. ಈ ರೀತಿ ಒಟ್ಟು 10 ಜನ ಆರೋಪಿಗಳನ್ನು ಕೃಷ್ಣಗಿರಿ, ಹೊಸಕೋಟೆ ಮತ್ತು ಸಿದ್ದಾಪುರ ಕಡೆಗಳಿಂದ ನಮ್ಮ ಪೊಲೀಸ್ನವರು ಬಂಧಿಸಿದ್ದಾರೆ ಮತ್ತು ಅವರಿಂದ ಒಂದು ಕಾರು ಮತ್ತು 2-3 ದ್ವಿಚಕ್ರ ವಾಹನಗಳನ್ನು ಕೂಡ ವಶಪಡಿಸಿಕೊಳ್ಳಲಾಗಿದೆ. ಜೊತೆಗೆ ಕೊಲೆಗೆ ಉಪಯೋಗಿಸಿರ್ತಕ್ಕಂತಹ ಮಾರಕಾಸ್ತ್ರಗಳನ್ನು ಕೂಡ ವಶಪಡಿಸಿಕೊಳ್ಳಲಾಗಿದೆ.